ಜಗಳ ಇತ್ತು. ಅದು ನೇಬರ್ಸ್ ಕೂಡ ನಮಗೆ ಕನ್ಫರ್ಮ್ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ಸೋರ್ಸ್ ಕನ್ಫರ್ಮ್ ಮಾಡಿದ್ದಾರೆ. ಜೊತೆಗೆ ಇದು ಒಂದು ಹೊಸ ಆ್ಯಂಗಲ್ಗೆ ಕೂಡ ಬರ್ತಾ ಇದ್ದಾರೆ ದಟ್ ಅವರು ಗೇಮಿಂಗಲ್ಲಿ ಶಾಮೀಲಾಗಿದ್ದರು ಮತ್ತು ಅದರಲ್ಲಿ ಲಾಸ್ ಮಾಡ್ಕೊಂಡಿದ್ದಾನೆ. ಸೊ 2-3 ಕಾರಣದಿಂದ ಒತ್ತಾಯದಿಂದ ಅವರು ಈ ಕ್ರಮ ತಗೊಂಡಿರ್ಬೋದು.
ಪಕ್ಷಿಕೆರೆಯಲ್ಲಿ ನಡೆದ ಕುಟುಂಬದ ಕೊಲೆ ಆತ್ಮಹತ್ಯೆ ಪ್ರಕರಣದ ಕುರಿತು ಮಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಅವರು, ಕೃತ್ಯ ಎಸಗಲು ತಾಯಿ ಅಕ್ಕನ ಚುಚ್ಚುಮಾತೆ ಕಾರಣ, ತನಿಖೆಯಲ್ಲಿ ಈ ಸ್ಫೋಟಕ ಸತ್ಯ ಬಯಲಾಗಿದೆ ಎಂದಿದ್ದಾರೆ. ಕಾರ್ತಿಕ್ ಅಕ್ಕ ಕಣ್ಮಣಿ ಗಂಡನ ಹೆಸರಲ್ಲಿ ಫ್ಲಾಟ್ ಇತ್ತು. ಪ್ರತಿ ಬಾರಿ ಗಲಾಟೆ ಆದಾಗ್ಲೂ ಕಾರ್ತಿಕ್ಗೆ ಇದು ಚುಚ್ಚು ಮಾತನ್ನ ಕಾರ್ತಿಕ್ ತಾಯಿ ಆಡ್ತಾ ಇದ್ರು. ನೀನು ನಿನ್ನ ಅಕ್ಕನ ಮನೆಯಲ್ಲಿ ವಾಸ ಮಾಡ್ತಾ ಇದೀಯಾ, ನೀವು ಬೇರೆ ಕಡೆ ಹೋಗಿ ಮನೆ ಮಾಡಬೇಕು, ನಮಗೆ ಆರ್ಥಿಕವಾಗಿ ನೀನೇ ನೋಡಿಕೊಳ್ಳಬೇಕು. ಪ್ರತಿ ಬಾರಿ ಗಲಾಟೆ ಆದಾಗ್ಲೂ ಈ ರೀತಿ ಕಾರ್ತಿಕ್ ತಾಯಿ ಶ್ಯಾಮಲಾ ಹೇಳ್ತಾ ಇದ್ರಂತೆ. ಇದರಿಂದ ಮಾನಸಿಕವಾಗಿ ಬಹಳ ಒತ್ತಡಕ್ಕೆ ಸಿಲುಕಿದ್ದ ಕಾರ್ತಿಕ್ ಡೆತ್ ನೋಟ್ ಬರೆದಿಟ್ಟು ಪತ್ನಿ ಮತ್ತು ಮಗನನ್ನು ಕೊಂದು ತಾವು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದರು. ಕಾರ್ತಿಕ್ ತಾಯಿ ಶ್ಯಾಮಲಾ, ಅಕ್ಕ ಕಣ್ಮಣಿ ವಿರುದ್ಧ ದೂರು ದಾಖಲಾಗಿದೆ. ಹೀಗಾಗಿ ಇಬ್ಬರನ್ನು ದಸ್ತಗಿರಿ ಮಾಡಿ ವಿಚಾರಣೆ ಮಾಡಿದ್ದೇವೆ. ಇಬ್ಬರ ಹೇಳಿಕೆಗಳು ಅವರ ಪಾತ್ರ ಇರೋದು ಖಚಿತಪಡಿಸಿದೆ. ಕಾರ್ತಿಕ್ ಮದುವೆಯಾದ ಬಳಿಕ ಆರ್ಥಿಕವಾಗಿ ಕಷ್ಟದಲ್ಲಿದ್ರು. ಆನ್ಲೈನ್ ಗೇಮಿಂಗ್ ಆಡಿಯೂ ನಷ್ಟ ಅನುಭವಿಸಿದ್ರು. ನಷ್ಟ ಆಗಿ ಬಹಳ ಕಡೆ ಕಾರ್ತಿಕ್ ಸಾಲವನ್ನು ಮಾಡಿಕೊಂಡಿದ್ರು. ಕೌಟುಂಬಿಕ ಸಮಸ್ಯೆ ಈ ಕೃತ್ಯಕ್ಕೆ ಪ್ರಮುಖ ಕಾರಣವಾಗಿದೆ. ಕೃತ್ಯ ನಡೆಯುವ ಮುನ್ನ ಗಂಡ ಹೆಂಡತಿ ನಡುವೆ ಭಾರೀ ಗಲಾಟೆಯಾಗಿದೆ. ಕೋಣೆಯೊಳಗೆ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿತ್ತು ಎಂದು ಕಮಿಷನರ್ ಅನುಪಮ್ ಅಗರ್ವಾಲ್ ಮಾಹಿತಿಯನ್ನ ನೀಡಿದ್ದಾರೆ.
ಮದುವೆ ಸಮಯದಲ್ಲಿ ವಿದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ನಂತರ ಯಾವ ಕಾರಣದಿಂದ ಅವರು ವಿದೇಶದಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದಾರೆ. ಇಲ್ಲಿ ಬಂದ ನಂತರ ನಮ್ಮ ಮಾಹಿತಿ ಪ್ರಕಾರ ಅವರು ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ರು. ಬಟ್ ಆರ್ಥಿಕವಾಗಿ ಎಷ್ಟು ಅವರು ಪ್ರಬಲ ಇರಲಿಲ್ಲ.
ಆನ್ಲೈನ್ ಗೇಮಿಂಗ್ ಆ ಥರದ್ದು ಏನಾದ್ರು?
ಅದು ಕೂಡ ನಮ್ಮ ಗಮನಕ್ಕೆ ಬಂದಿದೆ ದಟ್ ಕೆಲವು ಆನ್ಲೈನ್ ಗೇಮಿಂಗ್ದಲ್ಲಿ ಕೂಡ ಅವರು ಶಾಮೀಲಾಗಿದ್ದರು ಮತ್ತು ಅದರಲ್ಲಿ ಲಾಸ್ ಆದ ನಂತರ ಅವನು ಸಾಲ ಮಾಡಿದ್ದಾನೆ ಅಂತ ಕೂಡ ಸುದ್ದಿ ಬಂದಿದೆ.
ಸರ್, ಖಾಲಿ ಫ್ಯಾಮಿಲಿ ಇಶ್ಯೂ ಮುಟ್ಕೊಂಡೇ ಇಷ್ಟು ದೊಡ್ಡ ಕೃತ್ಯ ಆಗಿರೋದಾ ಹೇಗೆ?
ಇದರಲ್ಲಿ ಈಗ ಏನಾಗಿದೆ, ಫ್ಯಾಮಿಲಿ ಇಶ್ಯೂ ಒಂದು ದೊಡ್ಡ ಕಾರಣ ಇದೆ. ಯಾಕೆಂದರೆ ಮನೆಯಲ್ಲಿ ಅವರು ಸೆಪ್ರೇಟ್ ಒಂದು ವಾಸ ಮಾಡ್ತಾಯಿದ್ರು, ಸೆಪ್ರೇಟ್ ಅಡುಗೆ ಇತ್ತು ಮತ್ತು ಜಗಳ ಇತ್ತು. ಅದು ನೇಬರ್ಸ್ ಕೂಡ ನಮಗೆ ಕನ್ಫರ್ಮ್ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ಸೋರ್ಸ್ ಕನ್ಫರ್ಮ್ ಮಾಡಿದ್ದಾರೆ. ಜೊತೆಗೆ ಇದು ಒಂದು ಹೊಸ ಆ್ಯಂಗಲ್ಗೆ ಕೂಡ ಬರ್ತಾ ಇದ್ದಾರೆ ದಟ್ ಅವರು ಗೇಮಿಂಗಲ್ಲಿ ಶಾಮೀಲಾಗಿದ್ದರು ಮತ್ತು ಅದರಲ್ಲಿ ಲಾಸ್ ಮಾಡ್ಕೊಂಡಿದ್ದಾನೆ. ಸೊ 2-3 ಕಾರಣದಿಂದ ಒತ್ತಾಯದಿಂದ ಅವರು ಈ ಕ್ರಮ ತಗೊಂಡಿರ್ಬೋದು. ಅದು ನಮ್ಮ ಅನಿಸಿಕೆ ಇದೆ.
ಈ ಅವರ ಮೊಬೈಲ್ ಮತ್ತು ಇದೆಲ್ಲ ಇದಾಗಿದೆ ಸರ್, ರಿಕವರ್ ಆಗಿದೆ ಮೊಬೈಲ್?
ಈಗ ಅದು ನಮ್ಮ ಮುಂದಿನ ತನಿಖೆ ನಾವು ಮಾಡ್ತಾ ಇದ್ದೀವಿ. ಬೇರೆ ಅನ್ನೋದು ಕಾರಣ ಬಂದರೆ ಅದು ಕೂಡ ನಾವು ನಮ್ಮ ಇನ್ವೆಸ್ಟಿಗೇಷನಲ್ಲಿ ತರ್ತೀವಿ.
ಸರ್, ಸುಸೈಡ್ ಓಕೆ ಸರ್, ಈ ಹೆಂಡತಿ ಮತ್ತು ಮಗುವನ್ನು ಕೊಲೆ ಮಾಡುವ ಪರಿಸ್ಥಿತಿ ಯಾಕೆ ಬಂತು?
ಜಾಗದ ಪರಿಶೀಲನೆ ನಂತರ ಒಂದು ಖಚಿತ ಆಯಿತು ದಟ್ ಇವರು ಸೂಸೈಡ್ ಮಾಡೋದಕ್ಕಿಂತ ಮುಂಚೆ ಆ ರೂಮಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಕೂಡ ಜಗಳ ಆಗಿದೆ ಮತ್ತು ರೂಮದಲ್ಲಿ ತುಂಬ ಚಿಲಪಿಲಿ ಆಗಿತ್ತು. ಯಾವ ಕಾರಣದಿಂದ ಅವರು ಕೊಲೆ ಮಾಡಿದ್ದಾರೆ ಅದು ಈಗ, ಯಾಕೆಂದರೆ ಮನೆಯಲ್ಲಿ ಬೇರೆ ಯಾರ ಜೊತೆಗೆ ನಮ್ಮ ಮಾತುಕತೆ ಇರಲಿಲ್ಲ ಮತ್ತು ಇನ್ಕ್ಲೂಡಿಂಗ್ ಪ್ರಿಯಾಂಕಾದು ತಾಯಿಗೆ ಕೂಡ ಇದ್ರ ಬಗ್ಗೆ ಯಾವುದು ಮಾಹಿತಿ ಇರಲಿಲ್ಲ. ಸೊ ಈಗ ನಾವು ಮುಂದಿನ ತನಿಖೆಯಲ್ಲಿ ಇದು ಪ್ರಯತ್ನ ಮಾಡ್ತೀವಿ. ಯಾಕೆಂದರೆ ಇದು ಡೆತ್ ಜಸ್ಟ್ ಅವರು ಸೂಸೈಡ್ಗಿಂತ ಮುಂಚೆ ಆಗಿದೆ. ಅದರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಯಾರ ಹತ್ರ ಇಲ್ಲ, ಯಾವ ಕಾರಣದಿಂದ ಜಗಳ ಆಯಿತು.